ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಆಶ್ವಯುಜ ಕೃಷ್ಣ ಪಕ್ಷದ ಏಕಾದಶಿಯನ್ನು ಇದೇ ಅಕ್ಟೋಬರ್ ಹದಿನೇಳನೇ ತಾರೀಕು ಶುಕ್ರವಾರದ ದಿವಸ ಆಚರಿಸಲಾಗುತ್ತೆ. ಏಕಾದಶಿಯ ಸಮಯ ಅಕ್ಟೋಬರ್ ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಅಕ್ಟೋಬರ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರುತ್ತೆ. ಹಾಗಾಗಿ ಅಕ್ಟೋಬರ್ ಹದಿನೇಳನೇ ತಾರೀಕಿನ ದಿವಸ ಏಕಾದಶಿಯನ್ನು ಆಚರಿಸಲಾಗುತ್ತೆ. ಈ ದಿವಸ ಮಖ ಹಾಗೂ ಪೂರ್ವ ಫಲ್ಗುಣಿ ನಕ್ಷತ್ರದಿಂದ ಕೂಡಿರುತ್ತೆ. ಪದ್ಮ ಪುರಾಣದಲ್ಲಿ ಉಲ್ಲೇಖವಾಗಿರೋ ಹಾಗೆ ಕೃಷ್ಣ ಮತ್ತು ಯುಧಿಷ್ಠಿರನ ಸಂವಾದದ ಮುಖೇನವಾಗಿ ನಾವು ಏಕಾದಶಿಯ ವ್ರತ ಮಹಿಮೆಗಳನ್ನು, ಮಹತ್ವಗಳನ್ನು ಹಾಗೂ ಆಚರಣೆಯಿಂದ ನಮಗೆ ಸಿಗುವಂತಹ ಫಲಗಳನ್ನು ತಿಳಿಬಹುದಾಗಿದೆ. ಈ ಏಕಾದಶಿ ಉಳಿದ ಏಕಾದಶಿಯಂತೆಯೇ ಮಹತ್ವವಾಗಿದ್ರೂ ಸಹ ಅದೆಲ್ಲದಕ್ಕಿಂತಲೂ ಅಪಾರವಾದಂತಹ ಫಲಗಳನ್ನು ತಂದುಕೊಡುತ್ತೆ. ಈ ಒಂದು ಏಕಾದಶಿಯನ್ನು ರಮಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಪುರಾಣಗಳಲ್ಲಿ ಉಲ್ಲೇಖವಾಗಿರೋ ಹಾಗೆ ಕೃಷ್ಣ ಯುಧಿಷ್ಠಿರನಿಗೆ ರಮಾ ಏಕಾದಶಿಯ ಆಚರಣೆ, ರಮಾ ಏಕಾದಶಿಯ ವ್ರತಕತೆ, ಉಪವಾಸದ ವಿಧಾನ ಎಲ್ಲವನ್ನ ವಿವರಿಸ್ತಾ ಹೋಗ್ತಾನೆ. ಪ್ರಾಚೀನ ಕಾಲದಲ್ಲಿ ಮುಚುಕುಂದ ಎಂಬಂತಹ ರಾಜ ತನ್ನ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಇಂದ್ರ, ವರುಣ, ಕುಬೇರ ಇವರೆಲ್ಲರೂ ಸಹ ಆತನ ಸ್ನೇಹಿತರಾಗಿರ್ತಾರೆ. ಈತ ಬಹಳ ನೀತಿವಂತನಾಗಿ ಸತ್ಯವಂತನಾಗಿದ್ದು ವಿಷ್ಣುವಿನ ಪರಮ ಭಕ್ತನಾಗಿರ್ತಾನೆ. ಆತ ರಾಜ್ಯವನ್ನ ಸುಭಿಕ್ಷವಾಗಿ ಕಾಪಾಡಿಕೊಂಡು ಬರ್ತಾ ಇರ್ತಾನೆ. ಸಂಪೂರ್ಣವಾಗಿ ಅಂದರೆ ಯಾವುದೇ ತೊಂದರೆಗಳು ಇಲ್ಲದ ಹಾಗೆ ಆ ರಾಜ್ಯವನ್ನು ಕಾಪಾಡಿಕೊಂಡು ರಾಜ್ಯದ ಜನರನ್ನು ತನ್ನ ಕುಟುಂಬದವರಂತೆ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾನೆ. ಅವನಿಗೆ ಚಂದ್ರಭಾಗ ಎನ್ನುವಂತಹ ಮಗಳಿರ್ತಾಳೆ. ಆಕೆಯನ್ನ ರಾಜ ಚಂದ್ರಸೇನನ ಮಗನಾದಂತಹ ಶೋಭನನಿಗೆ ಕೊಟ್ಟು ಮದುವೆಯನ್ನ ಮಾಡಲಾಗಿರುತ್ತೆ. ರಾಜ ಮುಚುಕುಂದ ವಿಷ್ಣುವಿನ ಪರಮಭಕ್ತ. ಏಕಾದಶಿ ಉಪವಾಸವನ್ನ ಬಹಳ ಶಿಸ್ತಿನಿಂದ ಆಚರಿಸ್ತಿರ್ತಾನೆ. ಅಷ್ಟೇ ಅಲ್ಲದೆ ತನ್ನ ರಾಜ್ಯದಲ್ಲಿ ಎಲ್ಲರೂ ಈ ಪದ್ಧತಿಯನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಆಜ್ಞಾಪಿಸಿರ್ತಾನೆ. ರಾಜ ಚಂದ್ರಸೇನನ ಮಗನಾದಂತಹ ಶೋಭನ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾನೆ. ಆತ ಬಹಳ ದುರ್ಬಲನಾಗಿರ್ತಾನೆ. ಆಹಾರ ಸ್ವೀಕರಿಸದೇನೆ ಆತನಿಗೆ ಇರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಮ್ಮೆ ಆಶ್ವೇಜ ಮಾಸದಲ್ಲಿ ಶೋಭನ ತನ್ನ ಅತ್ತೆ ಮನೆಗೆ ಭೇಟಿ ಕೊಡ್ತಾನೆ. ಆ ಒಂದು ಸಮಯ ಪುಣ್ಯಕರವಾದಂತಹ ರಮಾ ಏಕಾದಶಿಯ ಸಮಯವಾಗಿರುತ್ತೆ. ಎಲ್ಲರೂ ಉಪವಾಸ ಆಚರಿಸುವಂತಹ ದಿನ. ಶೋಭನನ ಪತ್ನಿ ಚಂದ್ರಭಾಗ ತನ್ನ ಪತಿ ಏಕಾದಶಿ ಉಪವಾಸವನ್ನು ಆಚರಿಸೋದಕ್ಕೆ ತುಂಬ ದುರ್ಬಲನಾಗಿರ್ತಾನೆ ಅನ್ನುವಂತಹ ಒಂದು ಚಿಂತೆಗೆ ಒಳಗಾಗಿರ್ತಾಳೆ. ಆದರೆ ವಿಶೇಷವಾಗಿ ಅವಳ ತಂದೆ ಆ ದಿನ ದಿವಸ ಎಲ್ಲರೂ ಉಪವಾಸ ಮಾಡಲೇಬೇಕು ಅಂತ ಆದೇಶವನ್ನು ಹೊರಡಿಸಿರ್ತಾನೆ. ಅವಳ ಚಿಂತೆಗೆ ಪ್ರತಿಕ್ರಿಯೆಯಾಗಿ ರಾಜ ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಏಕಾದಶಿ ಉಪವಾಸವನ್ನು ಕಟ್ಟುನಿಟ್ಟಾಗಿ ಆಚರಿಸಬೇಕು ಅನ್ನೋ ಆದೇಶವನ್ನು ಘೋಷಿಸಿಬಿಡ್ತಾನೆ. ಅದರಲ್ಲೂ ವಿಶೇಷವಾಗಿ ಅವನ ಅಳಿಯ ಹಾಜರಿದ್ದ ಕಾರಣ ದಶಮಿ ತಿಥಿ ಬಂದಾಗ ರಾಜ್ಯಾದ್ಯಂತ ಡಂಗೂರವನ್ನು ಹೊಡೆಸಿ ಘೋಷಣೆಯನ್ನು ಮಾಡಲಾಗುತ್ತೆ. ಇದನ್ನ ಕೇಳಿದಂತಹ ಶೋಭನ ತನ್ನ ಹೆಂಡತಿ ಬಳಿ ಬಂದು ಕೇಳ್ತಾನೆ, ದಯಮಾಡಿ ನನಗೆ ಒಂದು ಪರಿಹಾರವನ್ನು ಸೂಚಿಸು, ಕಾರಣ ನಾನು ಉಪವಾಸ ಮಾಡಲು ಸಾಧ್ಯವಿಲ್ಲ. ನಾನು ಉಪವಾಸ ಮಾಡಲು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಸಾಯುತ್ತೇನೆ ಅನ್ನುವಂತಹ ತನ್ನ ಆತಂಕವನ್ನು ವ್ಯಕ್ತಪಡಿಸ್ತಾನೆ. ತನ್ನ ಪತಿಯ ಮಾತನ್ನ ಕೇಳಿದಂತಹ ಚಂದ್ರಭಾಗ ಹೇಳ್ತಾಳೆ, ನನ್ನ ತಂದೆಯ ರಾಜ್ಯದಲ್ಲಿ ಏಕಾದಶಿಯ ದಿವಸ ಯಾರು ಊಟವನ್ನ ಮಾಡೋದಿಕ್ಕೆ ಅಥವಾ ಏನನ್ನಾದರೂ ತಿನ್ನೋದಿಕ್ಕೆ ಅನುಮತಿಯನ್ನು ಕೊಡಲಾಗೋದಿಲ್ಲ. ಅಷ್ಟೇ ಯಾಕೆ, ಆನೆಗಳು, ಕುದುರೆಗಳು, ಒಂಟೆ, ಇತರ ಪ್ರಾಣಿಗಳು ಸಹ ಹುಲ್ಲು, ಧಾನ್ಯ, ನೀರು ಯಾವುದನ್ನು ಸ್ವೀಕರಿಸೋದಿಲ್ಲ. ಅಷ್ಟು ಕಟ್ಟುನಿಟ್ಟಾಗಿ ಭಕ್ತಿ ಭಾವದಿಂದ ಇರುತ್ತವೆ. ಹಾಗಾದರೆ ಮನುಷ್ಯರು ಮಾತ್ರ ಹೇಗೆ ತಿನ್ನಬಹುದು? ನೀವು ಉಪವಾಸ ಮಾಡೋದಿಕ್ಕೆ ಸಾಧ್ಯವಾಗದಿದ್ರೆ ದಯಮಾಡಿ ಪಕ್ಕದ ರಾಜ್ಯಕ್ಕೆ ಹೋಗಿಬಿಡಿ, ಇಲ್ಲವೇ ಬೇರೆ ಕಡೆ ಹೋಗಿಬಿಡಿ. ನೀವು ಇಲ್ಲಿಯೇ ಇದ್ದರೆ ಖಂಡಿತವಾಗಿ ಉಪವಾಸವನ್ನು ಆಚರಿಸಬೇಕಾಗತ್ತೆ ಅಂತ ಹೇಳ್ತಾಳೆ. ತನ್ನ ಹೆಂಡತಿ ಮಾತನ್ನ ಕೇಳಿದಂತಹ ಶೋಭನ ಯೋಚನೆ ಮಾಡಿ ಹೇಳ್ತಾನೆ, ದೇವಿ, ನಿನ್ನ ಸಲಹೆ ಸರಿಯಾಗಿದೆ, ಆದರೆ ನಾನು ಬೇರೆ ಎಲ್ಲಿಗೂ ಹೋಗೋದಿಲ್ಲ. ಅದು ನಾನು ಉಪವಾಸ ಮಾಡಬೇಕಾಗಿದ್ರೂ ಸಹ ಫಲಿತಾಂಶ ಏನೇ ಇರಲಿ, ನಾನು ಈ ಉಪವಾಸವನ್ನು ಆಚರಿಸಲು ದೃಢವಾಗಿ ನಿಶ್ಚಯ ಮಾಡಿದ್ದೇನೆ. ಇದೆಲ್ಲದರ ನಂತರ ವಿಧಿಯಲ್ಲಿ ಬರೆದಿರೋನ್ನ ತಪ್ಪಿಸೋದಿಕ್ಕೆ ಯಾರು ತಾನೇ ಸಾಧ್ಯ ಅಂತ ಶೋಭನ ಚಂದ್ರಭಾಗಾಳಿಗೆ ಹೇಳ್ತಾನೆ. ಎಲ್ಲರ ಜೊತೆಗೆ ಶೋಭನನು ಸಹ ಏಕಾದಶಿ ಉಪವಾಸವನ್ನು ಆಚರಿಸ್ತಾನೆ. ಆದರೆ ಹಸಿವು ಮತ್ತು ಬಾಯಾರಿಕೆಯಿಂದ ಬಹಳ ದುಃಖಿತನಾಗಿರ್ತಾನೆ. ಸೂರ್ಯ ಮುಳುಗಿದಾಗ ಎಲ್ಲರೂ ರಾತ್ರಿಯೆಲ್ಲ ಎಚ್ಚರವಾಗಿದ್ದು ಭಗವಂತನ ಧ್ಯಾನವನ್ನ ಮಾಡಲು ಪ್ರಾರಂಭಿಸ್ತಾರೆ. ಆ ರಾತ್ರಿ ಶೋಭನನಿಗೆ ಅಸಹನೀಯವಾದ ನೋವು ಉಂಟಾಗತ್ತೆ. ಮರುದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲಿ ಆತ ಮರಣವನ್ನು ಹೊಂದುತ್ತಾನೆ. ಇದರಿಂದ ಎಲ್ಲರೂ ದುಃಖಿತರಾಗ್ತಾರೆ. ನಂತರ ರಾಜ ಅಳಿಯನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ತಾನೆ. ಸತಿ ಸಹಗಮನಕ್ಕೆ ಸಿದ್ಧವಾದಂತಹ ಮಗಳನ್ನು ತಡೆದು ವಿಷ್ಣುವಿನಲ್ಲಿ ನಂಬಿಕೆ ಇಡುವಂತೆ ಆಜ್ಞಾಪಿಸುತ್ತಾನೆ. ತಂದೆಯ ಸೂಚನೆಯಂತೆಯೇ ಚಂದ್ರಭಾಗ ತನ್ನ ತಂದೆಯ ಮನೆಯಲ್ಲಿಯೇ ಇದ್ದು ಏಕಾದಶಿ ಉಪವಾಸವನ್ನು ಮುಂದುವರಿಸ್ತಾಳೆ. ಭಗವಂತನ ಧ್ಯಾನದಲ್ಲಿಯೇ ಸದಾಕಾಲ ನಿರತಳಾಗಿರ್ತಾಳೆ. ಇತ್ತ ಬಲವಂತವಾಗಿ ಏಕಾದಶಿ ಆಚರಿಸಿದ್ರಿಂದ ವಿಷ್ಣುವಿನ ಕೃಪೆಯಿಂದ ಶೋಭನನಿಗೆ ಸದೃಢ ದೇಹವನ್ನು ಹೊಂದುವಂತೆ ಆಶೀರ್ವದಿಸಿ ಭಗವಂತ ಸ್ವರ್ಗದ ಬಳಿಯಲ್ಲಿಯೇ ಮಂದಾರಚಲ ಪರ್ವತದ ಮೇಲೆ ದೇವಪುರ ಎಂಬ ಭವ್ಯ ನಗರದಲ್ಲಿ ಅತ್ಯಂತ ಸಂಪದ್ಭರಿತವಾದಂತಹ ನಗರವಾಗಿದ್ದು ಶತ್ರುಗಳಿಂದ ಮುಕ್ತವಾಗಿದ್ದು ಶೋಭನನ್ನ ದೇವಪುರದ ರಾಜನನ್ನಾಗಿ ಮಾಡಲಾಗತ್ತೆ. ಇಡೀ ಅರಮನೆಯು ರತ್ನದಿಂದ ಅಲಂಕೃತವಾಗಿ ಆತ ಸುಂದರವಾದ ಬಟ್ಟೆ ಮತ್ತು ಆಭರಣಗಳನ್ನು ಧರಿಸಿ ಚಿನ್ನದ ಸಿಂಹಾಸನದ ಮೇಲೆ ಕುಳಿತುಕೊಂಡಿರ್ತಾನೆ. ಗಂಧರ್ವರು ಮತ್ತು ಅಪ್ಸರೆಯರು ನೃತ್ಯ ಮಾಡಿ ಅವನನ್ನು ಹಾಡಿ ಹೊಗಳ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ಮುಚುಕುಂದ ನಗರದ ಸೋಮಶರ್ಮ ಎಂಬ ಬ್ರಾಹ್ಮಣ ತೀರ್ಥಯಾತ್ರೆಗಾಗಿ ಮಂದರ ಪರ್ವತದ ಬಳಿಯಲ್ಲಿ ಬಂದಿರ್ತಾನೆ.
ಆತ ರಾಜ ಶೋಭನನ ರಾಜ್ಯಕ್ಕೆ ಬಂದು ಅವನನ್ನ ನೋಡ್ತಾನೆ. ಶೋಭನನನ್ನ ರಾಜ ಅಳಿಯ ಅಂತ ಗುರುತಿಸಿ ಆ ಬ್ರಾಹ್ಮಣ ಆ ರಾಜನ ಬಳಿಗೆ ಬಂದು ಮಾತನಾಡ್ತಾನೆ. ಸೋಮಶರ್ಮನನ್ನ ಗಮನಿಸಿದಂತಹ ರಾಜ ಶೋಭನನು ತನ್ನ ಮಾವ ಮತ್ತು ಪತ್ನಿ ಚಂದ್ರಭಾಗರ ಯೋಗಕ್ಷೇಮವನ್ನ ವಿಚಾರಿಸ್ತಾನೆ. ಅಷ್ಟೇ ಅಲ್ಲದೆ ಶೋಭನನ ಪ್ರಶ್ನೆಗಳನ್ನ ಕೇಳಿದಂತಹ ಸೋಮಶರ್ಮ, ಓ ರಾಜ, ನಮ್ಮ ರಾಜ ಚೆನ್ನಾಗಿದ್ದಾನೆ, ನಿಮ್ಮ ಪತ್ನಿ ಚಂದ್ರಭಾಗ ಕೂಡ ಚೆನ್ನಾಗಿದ್ದಾಳೆ. ಈಗ ದಯಮಾಡಿ ನಿಮ್ಮ ಕಥೆಯನ್ನ ನನಗೆ ಹೇಳಿ. ರಮಾ ಏಕಾದಶಿಯ ದಿವಸ ನೀವು ಆಹಾರ ಮತ್ತು ನೀರನ್ನು ಸೇವಿಸಲು ಸಾಧ್ಯವಾಗದ ಕಾರಣ ನಿಮ್ಮ ದೇಹವನ್ನು ನೀವು ತೋರ್ತಿದ್ರಿ. ನಾನು ಎಂದಿಗೂ ಕೇಳಿಲ್ಲ ಅಥವಾ ನೋಡಿಲ್ಲ ಅದ್ಭುತ ಮತ್ತು ಸುಂದರವಾದ ನಗರವನ್ನು ನೋಡೋದಿಕ್ಕೆ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಇವೆಲ್ಲವನ್ನ ನೀವು ಹೇಗೆ ಪಡೆದುಕೊಂಡ್ರಿ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಇವೆಲ್ಲಕ್ಕೂ ಉತ್ತರಿಸುತ್ತಾ ಶೋಭನನು ಹೇಳ್ತಾನೆ, ಈ ಭವ್ಯ ನಗರ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಸಮಯದಲ್ಲಿ ರಮಾ ಏಕಾದಶಿ ಉಪವಾಸವನ್ನು ಆಚರಿಸಿದ್ದರಿಂದ ನಾನು ಪಡೆದುಕೊಂಡಿದ್ದೇನೆ. ಆದರೆ ಈ ನಗರ ಅಸ್ಥಿರವಾಗಿದೆ. ಶೋಭನನ ಮಾತುಗಳನ್ನು ಕೇಳಿದಂಥ ಬ್ರಾಹ್ಮಣ, ಓ ರಾಜ, ಇದು ಏನಕ್ಕಾಗಿ ಅಸ್ಥಿರವಾಗಿದೆ? ಅದನ್ನು ಹೇಗೆ ಸ್ಥಿರಗೊಳಿಸಬಹುದು? ದಯಮಾಡಿ ನನಗೆ ವಿವರಿಸಿ. ಅದನ್ನು ಸ್ಥಿರಗೊಳಿಸೋದಕ್ಕೆ ನಾನು ನನ್ನಿಂದ ಏನಾದರೂ ಸಹಾಯ ಮಾಡಬೇಕಿದ್ರೆ ಖಂಡಿತವಾಗಿಯೂ ಮಾಡ್ತೇನೆ ಅಂತ ಹೇಳ್ತಾನೆ. ಓ ಬ್ರಾಹ್ಮಣ, ನಾನು ಇಷ್ಟವಿಲ್ಲದೆ ಮತ್ತು ಭಕ್ತಿ ಇಲ್ಲದೆ ಉಪವಾಸವನ್ನು ಆಚರಿಸಿದೆ. ಅದರ ಪರಿಣಾಮವಾಗಿ ನನಗೆ ಅಸ್ಥಿರ ನಗರ ಸಿಕ್ಕಿದೆ. ಆದಾಗ್ಯೂ ನೀವು ಈ ವೃತ್ತಾಂತವನ್ನು ರಾಜ ಮುಚುಕುಂದನ ಮಗಳಾದಂತಹ ಚಂದ್ರಭಾಗಾಳಿಗೆ ತಿಳಿಸಿದ್ರೆ ಆಕೆ ಅದನ್ನು ಸ್ಥಿರಗೊಳಿಸಲು ಸಹಾಯ ಮಾಡಬಹುದು ಅಂತ ರಾಜ ಶೋಭನನು ಉತ್ತರಿಸ್ತಾನೆ. ರಾಜನ ಮಾತುಗಳನ್ನು ಕೇಳಿದಂತಹ ಬ್ರಾಹ್ಮಣ ತನ್ನ ನಗರಕ್ಕೆ ಹಿಂತಿರುಗಿ ಚಂದ್ರಭಾಗನಿಗೆ ಇಡೀ ಕಥೆಯನ್ನ ಹೇಳ್ತಾನೆ. ಅದಕ್ಕೆ ಉತ್ತರವಾಗಿ ಚಂದ್ರಭಾಗ, ಓ ಬ್ರಾಹ್ಮಣರೇ, ನೀವು ಎಲ್ಲ ಘಟನೆಗಳನ್ನ ನಿಮ್ಮ ಕಣ್ಣುಗಳಿಂದ ನೋಡಿದ್ದೀರಾ ಅಥವಾ ಯಾವುದಾದ್ರೂ ಕನಸನ್ನ ನನಗೆ ವಿವರಿಸ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ಬ್ರಾಹ್ಮಣರು, ಓ ರಾಜಕುಮಾರಿಯೇ, ನಾನು ನಿನ್ನ ಪತಿ ಶೋಭನ ಮತ್ತು ಅವನ ನಗರವನ್ನ ನನ್ನ ಕಣ್ಣುಗಳಿಂದ ನೋಡಿದ್ದೇನೆ. ಆದರೆ ಆ ನಗರ ಅಸ್ಥಿರವಾಗಿದೆ. ಅದನ್ನು ಸ್ಥಿರಗೊಳಿಸೋದಕ್ಕೆ ನೀನು ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಣನ ಮಾತುಗಳನ್ನು ಕೇಳಿ ಚಂದ್ರಭಾಗ, ಓ ವಿದ್ವಾಂಸರೇ, ಬ್ರಾಹ್ಮಣರೇ, ದಯಮಾಡಿ ನನ್ನನ್ನು ಆ ನಗರಕ್ಕೆ ಕರೆದುಕೊಂಡು ಹೋಗಿ. ನಾನು ನನ್ನ ಗಂಡನನ್ನು ನೋಡೋದಿಕ್ಕೆ ಬಯಸ್ತೇನೆ. ನನ್ನ ಉಪವಾಸದ ಬಲದಿಂದ ನಾನು ಆ ನಗರವನ್ನು ಸ್ಥಿರಗೊಳಿಸ್ತೇನೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದಂತಹ ಬ್ರಾಹ್ಮಣ ಚಂದ್ರಭಾಗ ಅವಳನ್ನ ಮಂದಾಚಲ ಪರ್ವತದ ಬಳಿ ಇರುವಂತಹ ವಾಮದೇವನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ವಾಮದೇವರು ಸಕಲ ವಿದ್ಯೆಗಳನ್ನು ಬಲ್ಲವರು, ವಿದ್ವಾಂಸರು. ಅವಳ ಕಥೆಯನ್ನು ಕೇಳಿದ ನಂತರ ತಮ್ಮ ತಂತ್ರ ಮಂತ್ರಗಳೊಂದಿಗೆ ವಿದ್ಯುಕ್ತವಾದ ಶುದ್ಧೀಕರಣವನ್ನು ಮಾಡ್ತಾರೆ. ಈ ಮಂತ್ರಗಳ ಶಕ್ತಿ ಮತ್ತು ಅವಳ ಉಪವಾಸದ ಮೂಲಕ ಚಂದ್ರಭಾಗ ದೈವಿಕ ರೂಪವನ್ನು ಪಡೆದುಕೊಂಡು ತನ್ನ ಗಂಡನ ಬಳಿಗೆ ಹೋಗ್ತಾಳೆ.
ಶೋಭನ ತನ್ನ ಪತ್ನಿ ಚಂದ್ರಭಾಗಳನ್ನು ನೋಡಿದ ಕೂಡಲೇ ಸಂತೋಷದಿಂದ ಅವಳನ್ನು ಸ್ವಾಗತಿಸ್ತಾನೆ. ಚಂದ್ರಭಾಗ ತನ್ನ ಎಂಟನೇ ವಯಸ್ಸಿನಿಂದ ತನ್ನ ತಂದೆಯ ಜೊತೆಯಲ್ಲಿಯೇ ಇದ್ದಂತಹ ಅವಧಿಯಲ್ಲಿ ಮಾಡಿದಂತಹ ಸಕಲ ಪೂಜೆ ಪುಣ್ಯಗಳು ಎಲ್ಲವೂ ಸಹ ಈ ನಗರದ ಸ್ಥಿರತೆಯನ್ನು ಉಂಟು ಮಾಡುವಲ್ಲಿ ಯಶಸ್ವಿಯಾಗತ್ತೆ. ಮುಂದೆ ಚಂದ್ರಭಾಗ ಹಾಗೂ ಶೋಭನ ಇಬ್ಬರೂ ಸಹ ಸುಖವಾದ ಜೀವನವನ್ನು ನಡೆಸ್ತಾರೆ. ಓ ಯುಧಿಷ್ಠಿರ, ಇದು ರಮಾ ಏಕಾದಶಿಯ ಶ್ರೇಷ್ಠತೆ. ಈ ಉಪವಾಸವನ್ನು ಆಚರಿಸೋರಿಗೆ ಎಲ್ಲ ಪಾಪಗಳು ನಾಶವಾಗುತ್ತದೆ. ಅಷ್ಟೇ ಅಲ್ಲದೆ ಬ್ರಹ್ಮಹತ್ಯಾ ದೋಷವಂತಹ ದೋಷಗಳು ಸಹ ನಿವಾರಣೆಯಾಗಿ ಅಶ್ವಮೇಧಯಾಗದ ಪುಣ್ಯವನ್ನು ತಂದುಕೊಡುತ್ತದೆ. ರಮಾ ಏಕಾದಶಿ ಮಹಿಮೆಯನ್ನು ಕೇಳುವವರು ಮರಣಾನಂತರ ವಿಷ್ಣು ಲೋಕವನ್ನು ಪಡೆಯುತ್ತಾರೆ. ಅಕ್ಟೋಬರ್ ಹದಿನಾರನೇ ತಾರೀಕು ದಶಮಿ ಒಪ್ಪೊತ್ತು, ಅಕ್ಟೋಬರ್ ಹದಿನೇಳನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಅಕ್ಟೋಬರ್ ಹದಿನೆಂಟನೇ ತಾರೀಕು ದ್ವಾದಶಿ ಪಾರಣೆ. ದ್ವಾದಶಿ ಪಾರಣೆಯ ಸಮಯ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದವರೆಗೆ. ಏಕಾದಶಿ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮುಗಿಸಿ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ವಿಘ್ನೇಶ್ವರನಿಗೆ ನಮಿಸಿ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಪೂಜೆಯನ್ನು ಸಲ್ಲಿಸಿ ಮೊದಲು ಯಥಾಶಕ್ತಿ ಯಥಾನುಕೂಲ ಏಕಾದಶಿಯಂದು ಉಪವಾಸವಿದ್ದು ನಿನ್ನ ಸೇವೆಯನ್ನು ಮಾಡ್ತೇನೆ, ಅದಕ್ಕೆ ಶಕ್ತಿಯನ್ನು ಕೊಡುವಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ವಿಷ್ಣು ಪಾದಕ್ಕೆ ತುಳಸಿಯ ಅರ್ಚನೆಯನ್ನು ಮಾಡಬೇಕು. ಇವತ್ತಿನ ದಿವಸ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ನಾರಾಯಣ ಕವಚ ಯಾವ ಶ್ಲೋಕವನ್ನು ಬೇಕಾದರೂ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ಲಕ್ಷ್ಮಿ ಸಮೇತವಾಗಿ ವಿಷ್ಣುವನ್ನು ಆರಾಧಿಸಿ ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ದಿವಸ ಯಾವ ಶ್ಲೋಕಗಳು ಹೇಳೋದಿಕ್ಕೆ ಬರೋದಿಲ್ಲ ಅಥವಾ ನಮಗೆ ಸಮಯವಿಲ್ಲ ಅಂತ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ಬೀಜ ಮಂತ್ರಗಳನ್ನು ದಿನಪೂರ್ತಿಯಾಗಿ ಎಷ್ಟು ಬಾರಿ ಬೇಕಾದರೂ ನೀವು ಪಠಿಸಬಹುದು. ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.